ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ದೇಹಗಳ ಕೊಡುವವನವರ ಅವರವರ ಹರವನು ಕೊಡದಿಹನೆ, ಸುಮನಸ ಮಹಿತ ಮಂಗಲ ಚರಿತ ಸದ್ಗುಣ ಭರಿತ ನನವರತ. ಐಹಿಕ ಪಾರತ್ರಿಕ ಸುಖಪ್ರದ ವಹಿಸಿ ಬೆನ್ನಿಲಿ ಬೆಟ್ಟವ ಮೃತವ ದ್ರುಹಿಣ ಮೊದಲಾದವರಿಗುಣಿಸಿದ ಮುರಿದ ನಹಿತರನೋ. ಸ್ವಸ್ತ್ಯಸ್ತು. ಹರಿಕಥಾಮೃತಸಾರದ 14ನೆಯ ಪಿತೃಗಣ ಸಂಧಿಯಲ್ಲಿ 9ನೆಯ ಪದ್ಯವನ್ನು ನಾವು ನಿನ್ನೆಯ ದಿನ ವಿಸ್ತಾರವಾಗಿ ಚಿಂತನೆ ಮಾಡಿ ಮುಗಿಸಿದ್ದೇವೆ. 10ನೆಯ ಪದ್ಯದಲ್ಲಿ ದಾಸರು ಪುನಃ ಆಯಾ ಚೇತನರಿಗೆ ಅನ್ನದ ವ್ಯವಸ್ಥೆಯನ್ನು ತಾನೇ ಮಾಡ್ತಾನೆ. ಅವರು ದೇವತೆಗಳಿರಬಹುದು, ಪಿತೃಗಳಿರಬಹುದು, ಮನುಷ್ಯರಿರಬಹುದು, ಪಶುಗಳಿರಬಹುದು, ಪಕ್ಷಿಗಳಿರಬಹುದು, ಸಮಸ್ತ ಪ್ರಾಣಿ ಪ್ರಪಂಚಕ್ಕೆ ಅವರವರ ಆಹಾರದ ವ್ಯವಸ್ಥೆಯನ್ನು ಭಗವಂತ ತಾನೇ ಮಾಡ್ತಾನೆ ಅನ್ನುವ ಚಿಂತನೆಯನ್ನು ಇಲ್ಲಿ ಕೊಡ್ತಾರೆ. ಬರೀ ಪಿತೃಗಳಿಗೆ ಶ್ರಾದ್ದ ಮಾಡಿದಾಗ ಅವರಿಗೆ ಮಾತ್ರ ಅನ್ನದ ವ್ಯವಸ್ಥೆ ಅಲ್ಲ, ಜಗತ್ತಿನ ಸಮಸ್ತ ಪ್ರಾಣಿ ಪ್ರಪಂಚಕ್ಕೆ ಅವರವರ ಆಹಾರದ ವ್ಯವಸ್ಥೆಯನ್ನು ಸೃಷ್ಟಿಗೆ ತಂದ ಭಗವಂತ ತಾನೇ ಮಾಡ್ತಾನೆ. ದೇಹ ಕೊಟ್ಟ ಭಗವಂತ ಅವರ ಆ ದೇಹಕ್ಕೆ ಯೋಗ್ಯವಾದ ಆಹಾರವನ್ನು ಕೂಡ ಅವನೇ ಕೊಡ್ತಾನೆ ಅನ್ನುವ ಚಿಂತನೆ ನಾವು ನಿತ್ಯದಲ್ಲಿ ಮಾಡಬೇಕು ಅಂತ ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ಈ ವಿಷಯವನ್ನು ಹೇಳ್ತಾ, ಯಾರು ಹೀಗೆ ಭಗವಂತ ನಮ್ಮನ್ನು ಸೃಷ್ಟಿಗೆ ತಂದು ತಾನೇ ಸಂರಕ್ಷಣೆ ಮಾಡ್ತಾ ಅವನೇ ನಮಗೆ ಅನ್ನಪ್ರದನಾಗಿದ್ದಾನೆ, ಕಾಲ ಕಾಲಕ್ಕೆ ಕೊಡಬೇಕಾದ ನಮ್ಮ ಕರ್ಮಾನುಸಾರವಾದ ಆಹಾರವನ್ನು ಅವನು ಕೊಟ್ಟೇ ಕೊಡ್ತಾನೆ ಅನ್ನುವ ವಿಶ್ವಾಸದಿಂದ ಅವನನ್ನು ತಿಳಿತಾರೋ, ಹಾಗೆ ಉಪಾಸನೆ ಮಾಡ್ತಾರೋ ಅಂಥವರಿಗೆ ಎಂದೂ ಅನ್ನಕ್ಕೆ ಕೊರತೆ ಆಗೋದಿಲ್ಲ. ಪರಿವಾರ ಸಮೇತವಾಗಿ ಸಮೃದ್ಧವಾದ ಆಹಾರವನ್ನು ಅವರು ಪಡೆಯುತ್ತಾರೆ ಈ ಉಪಾಸನೆಯಿಂದ ಅಂತ ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ನಮಗೆ ನಿರೂಪಣೆ ಮಾಡಿದ ಆ ವಿಚಾರವನ್ನು ಮನಸ್ಸಿನಲ್ಲಿಟ್ಟುಕೊಂಡು ದಾಸರಾಯರು ನಮಗಿಲ್ಲಿ ಧೈರ್ಯ ಕೊಡ್ತಾರೆ. ದೇಹಗಳ ಕೊಡುವವ ಅವರವರ ಆಹಾರವನ್ನು ಕೊಡದಿಹನೇ. ದೇಹ ಕೊಟ್ಟು ಸೃಷ್ಟಿಗೆ ತಂದ ಭಗವಂತ ಅವರಿಗೆ ಉಚಿತವಾದ ಆಹಾರವನ್ನು ವ್ಯವಸ್ಥೆ ಮಾಡಿರ್ತಾನೆ, ಚಿಂತೆ ಮಾಡಬೇಕಾಗಿಲ್ಲ ಅನ್ನುವ ಧೈರ್ಯದ ಮಾತನ್ನು ನಮಗಿಲ್ಲಿ ಹೇಳ್ತಾರೆ. ಈ ವಿಷಯದಲ್ಲಿ ಹಿಂದೊಂದು ಕಥೆಯನ್ನು ಹೇಳಿದ ನೆನಪು, ಕೇಳಿದ್ದರೆ ಸರಿ, ಇಲ್ಲ ಇನ್ನೊಮ್ಮೆ ಕೇಳ್ರಿ. ಮತ್ತೊಮ್ಮೆ ಮತ್ತೊಮ್ಮೆ ಇಂತಹ ವಿಚಾರಗಳನ್ನು ಮೇಲಿಂದ ಮೇಲೆ ಕೇಳ್ತಾ ಇದ್ದರೆ ಅದು ಹೇಳಿದ್ದೇ ಹೇಳಿದ ಹಾಗಲ್ಲ. ಒಂದು ವಿಷಯದಲ್ಲಿ ದಾರ್ಢ್ಯ ಹುಟ್ಟಲಿಕ್ಕಾಗಿ ಅನೇಕ ಸಲ ಒಂದು ವಿಚಾರವನ್ನು ಚಿಂತನೆಗೆ ತಂದುಕೊಳ್ಳತಕ್ಕಂತಹ ಕ್ರಮ. ಛತ್ರಪತಿ ಶಿವಾಜಿಯವರ ಕಥೆಯನ್ನು ನಾವು ಇತಿಹಾಸದಲ್ಲಿ ಕೇಳ್ತೇವೆ. ಆ ಛತ್ರಪತಿ ಶಿವಾಜಿಯವರೊಮ್ಮೆ ಕೋಟೆ ಗೋಡೆ ಕಟ್ಟಿಸಬೇಕು, ದೊಡ್ಡ ಕೋಟೆ ನಿರ್ಮಾಣ ಮಾಡಬೇಕು ಅಂತ ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಸಾವಿರಾರು ಜನ ಬಡ್ಡರು ಕಲ್ಲಿನ ಕೆಲಸ ಮಾಡಲಿಕ್ಕಾಗಿ ಕಲಿತಿದ್ದಾರೆ. ಶಿವಾಜಿ ಮಹಾರಾಜರು ಒಮ್ಮೆ ಅವರೆಲ್ಲ ಕೆಲಸ ಅವರವರ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೋ ಇಲ್ಲೋ ಮೇಲ್ವಿಚಾರಣೆ ಮಾಡಬೇಕು ಅಂತ ಬಂದು ಆ ಗುಡ್ಡದ ಸಮೀಪದಲ್ಲಿ ನಿಂತು ನೋಡ್ತಾರೆ. ಸಾವಿರಾರು ಜನ ವಡ್ಡರು ಕೆಲಸ ಮಾಡ್ತಾ ಇದ್ದಾರೆ. ಅದನ್ನು ನೋಡಿ ಶಿವಾಜಿ ಮಹಾರಾಜರಿಗೆ ಒಮ್ಮೆ ಮನಸ್ಸಿನಲ್ಲಿ ವಿಚಾರ ಸುಳಿಯಿತು. ನಾನು ಕೋಟೆ ಕಟ್ಟಿಸುವುದರಿಂದ ಸಾವಿರಾರು ಜನಕ್ಕೆ ಅನ್ನ ಹಾಕಿದ ಹಾಗಾಯಿತು, ಸಾವಿರಾರು ಜನರ ಕುಟುಂಬಗಳಿಗೆ ಅನ್ನಕ್ಕೆ ಹಾದಿ ಮಾಡಿದ ಹಾಗಾಯಿತು ಅನ್ನುವ ಒಂದು ವಿಚಾರ ಶಿವಾಜಿ ಮಹಾರಾಜರ ಮನಸ್ಸಿನಲ್ಲಿ ಬಂತು. ಯಾರ ಮುಂದೆ ಹೇಳಿದ್ದೇನಿಲ್ಲ, ಮನಸ್ಸಿನಲ್ಲಿ ಬಂತು. ಆ ಶಿವಾಜಿ ಮಹಾರಾಜರಿಗೆ ಒಬ್ಬ ಗುರುಗಳಿದ್ದರು, ರಾಮದಾಸರು ಅಂತ, ಸಮರ್ಥ ರಾಮದಾಸರು ಅಂತಲೇ ಅವರನ್ನು ಕರೀತಾರೆ. ಮಹಾ ಸಾಮರ್ಥ್ಯ ಅವರಿಗೆ, ಇನ್ನೊಬ್ಬರ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ ಇತ್ತಂತೆ. ಅವರ ಮನಸ್ಸಿನಲ್ಲಿ ಏನು ವಿಚಾರ ಮಾಡ್ತಾರೆ ನಮಗೇನು ಗೊತ್ತಾಗತ್ತೆ, ಇನ್ನೊಬ್ಬರ ಮನಸ್ಸಿನ ವಿಚಾರಗಳು ನಮಗೆ ಗೊತ್ತಾಗಲ್ಲ. ಬಾಯ್ಬಿಟ್ಟು ಏನಾದರೂ ಹೇಳಿದರೆ ಅವರ ಅಭಿಪ್ರಾಯ ಹೀಗಿರಬಹುದು ಅಂತ ತಿಳ್ಕೊಳ್ಬಹುದೇ ಹೊರತು ಅವರ ಮನಸ್ಸಿನಲ್ಲಿ ಏನು ಆಲೋಚನೆ ಮಾಡ್ತಾರೆ ನಮಗೆ ಗೊತ್ತಾಗಲ್ಲ. ಆದರೆ ಆ ರಾಮದಾಸರಿಗೆ ಅಂಥದ್ದೊಂದು ಸಾಮರ್ಥ್ಯ ಇತ್ತಂತೆ. ಇನ್ನೊಬ್ಬರ ಮನಸ್ಸನ್ನು ಅರಿಯುವ ಸಾಮರ್ಥ್ಯ ಅವರಿಗಿತ್ತು. ಅರಿಯಬೇಕಾದರೂ ಕೂಡ ಎದುರಿನಲ್ಲೇ ಇರಬೇಕು ಅಂತಿಲ್ಲ. ಶಿವಾಜಿ ಮಹಾರಾಜರು ಈ ಕೋಟೆ ಕಟ್ಟಿಸುವ ಈ ಸ್ಥಳದಲ್ಲಿ ನಿಂತು ಆಲೋಚನೆ ಮಾಡ್ತಾ ಇದ್ದರೆ ಎಲ್ಲಿಯೋ ಇರುವ ರಾಮದಾಸರಿಗೆ ಅದು ಗೊತ್ತಾಯಿತು, ಶಿವಾಜಿಗೆ ಇಂಥದ್ದೊಂದು ಬುದ್ಧಿ ಬಂದಿದೆ, ತಾನು ಕೋಟೆ ಕಟ್ಟಿಸುವುದರಿಂದ ಸಾವಿರಾರು ಕುಟುಂಬಗಳ ಪೋಷಣೆ ತಾನು ಮಾಡಿದ ಹಾಗಾಯಿತು ಅನ್ನುವ ಭಾವನೆ ಮನಸ್ಸಿನಲ್ಲಿ ಬಂದಿದೆ ಮಹಾರಾಜರಿಗೆ ಅಂತ ರಾಮದಾಸರಿಗೆ ಗೊತ್ತಾಯಿತು. ಅಪಾರ ಯೋಗ ಸಾಮರ್ಥ್ಯ ಅವರಿಗೆ. ಆ ಯೋಗ ಸಾಮರ್ಥ್ಯದಿಂದ ತಕ್ಷಣ ಶಿವಾಜಿಯ ಮುಂದೆ ಪ್ರತ್ಯಕ್ಷ ಆದರು ಅವರು. ಎಲ್ಲಿಯೋ ಅರಣ್ಯದಲ್ಲಿ ಆಶ್ರಮದಲ್ಲಿ ಇದ್ದ ರಾಮದಾಸರು ಆ ಕೋಟೆ ಕಟ್ಟಿಸುವ ಸ್ಥಳಕ್ಕೆ ಬಂದುಬಿಟ್ರು. ತಕ್ಷಣ ಅಲ್ಲಿ ಪ್ರತ್ಯಕ್ಷ ಆದರು ಶಿವಾಜಿಯ ಮುಂದೆ. ಮಹಾಯೋಗ ಸಾಮರ್ಥ್ಯ ಅವರಿಗೆ. ಶಿವಾಜಿಗೆ ಮಹಾಗುರುಭಕ್ತಿ. ಗುರುಗಳನ್ನು ಕಂಡ ತಕ್ಷಣ ಸಾಷ್ಟಾಂಗ ನಮಸ್ಕಾರ ಮಾಡಿದ. ಹೇಳಿ ಕಳಿಸಿದರೆ ನಾನು ಬರ್ತಿದ್ನಲ್ಲ, ಯಾಕೆ ಬಂದರೆ, ಏನು ಉದ್ದೇಶ ಕೇಳಿದಾಗ ರಾಮದಾಸರಂದರು, ಅದೆಲ್ಲ ಆಮೇಲೆ ಹೇಳ್ತಾನೆ, ನನ್ನ ಜೊತೆ ಬಾ ಅಂತ ಯಾವ ಗುಡ್ಡದ ಕಲ್ಲುಗಳನ್ನು ಅವನು ಒಡೆಸ್ತಾ ಇದ್ನೋ ಆ ಗುಡ್ಡವನ್ನು ತಾವೇ ಹತ್ತುತ್ತಾ ಹೊರಟರು ರಾಮದಾಸರು. ನನ್ನ ಜೊತೆ ಬಾ ಅಂತ ಹೇಳಿದ್ದಾರೆ. ಗುರುವಾಜ್ಞಾ ಶಿವಾಜಿ ರಾಮದಾಸರನ್ನು ಅನುಸರಿಸಿ ಹೊರಟು ಆ ಶಿಲಾಪರ್ವತದ ತುಟ್ಟ ತುದಿಯಲ್ಲಿ ಹೋಗಿ ರಾಮದಾಸರು ಶಿವಾಜಿಗೆ ಹೇಳಿದರು, ಶಿವಾಜಿ, ಇಲ್ಲಿರುವ ಈ ಕೋಡುಗಲ್ಲನ್ನು ಮೊದಲು ಒಡೆಸು, ಅದೆಲ್ಲ ಕಲ್ಲು ಆಮೇಲೆ ಒಡಿಲಿ, ಆ ವಡ್ಡರನ್ನು ಕರೆಸು, ಈ ಕಲ್ಲನ್ನು ಒಡೆಸು ಮೊದಲು ಆಜ್ಞೆ ಅಂದ. ವಡ್ಡರಿಗೆ ಆಜ್ಞೆ ಮಾಡಿದ, ಮೊದಲು ಈ ಕಲ್ಲು ಒಡಿರಿ. ತಕ್ಷಣ ಬಂದರು, ವಡ್ಡರು ಒಡಿತಾ ಇದ್ದಾರೆ. ಅರ್ಧ ಒಡೆದಾಗ ಸಾಕು ಅಂದರು ರಾಮದಾಸರು. ಶಿವಾಜಿ ಬಾ ಇಲ್ಲ ಅಂತ ಮತ್ತೆ ಕರ್ಕೊಂಡು ಹೋದ್ರು ಆ ಕಲ್ಲಿನ ಹತ್ತಿರ. ಕರ್ಕೊಂಡು ಹೋಗಿ ಅಲ್ಲಿ ತೋರಿಸ್ತಾರೆ. ಆ ದೊಡ್ಡ ಕಲ್ಲು ಬಂಡೆಯ ಮಧ್ಯದಲ್ಲಿ ಒಂದು ಕಪ್ಪೆ, ಅದಕ್ಕೆ ಸ್ವಲ್ಪ ನೀರು ತೋರಿಸ್ತಾರೆ ರಾಮದಾಸರು. ಶಿವಾಜಿ, ನೀನು ವಡ್ಡರಿಗೆ ಮಾತ್ರ ಕುಟುಂಬ ಪೋಷಣೆಗೆ ಬೇಕಾದ ವ್ಯವಸ್ಥೆ ಮಾಡಿದ್ದಿ ಅಂತ ಅಂದುಕೊಂಡಿದ್ದೆ. ಈ ಕಲ್ಲು ಬಡಿಸುವ ಮೂಲಕ ಸಾವಿರಾರು ಕುಟುಂಬಗಳ ಪೋಷಣೆ ಮಾಡುತ್ತಾ ಇದ್ದಿದ್ದೆ ಅಂತ ಅಂದುಕೊಂಡಿದ್ದೆ. ಈ ಕಲ್ಲಿನ ಮಧ್ಯೆಯಲ್ಲಿರುವ ಕಪ್ಪೆಗೆ ನೀರು ಕೂಡ ಕೊಟ್ಟು ವ್ಯವಸ್ಥೆ ಮಾಡಿದ್ದಿದ್ದಿ ಅಂತ ಅಂದುಕೊಂಡಿದ್ದಿಲ್ಲ. ಒಳ್ಳೆ ವ್ಯವಸ್ಥೆ ಮಾಡಿದ್ದಿದ್ದಿ ನಿನ್ನ ರಾಜ್ಯದಲ್ಲಿ ಅನ್ನುವ ಮಾತು ಹೇಳಿದಾಗ ಶಿವಾಜಿ ಮಹಾರಾಜರಿಗೆ ನಾಚಿಕೆ ಆಯಿತು. ಎಂಥ ಭಾವನೆ! ಅನಂತ ಚೇತನರ ರಕ್ಷಣೆ ಮಾಡುವ ಜವಾಬ್ದಾರಿ ಹೊತ್ತು ಆಯಾ ಚೇತನರಿಗೆ ಅಲ್ಲಲ್ಲಿ ಅನ್ನದ ವ್ಯವಸ್ಥೆ ಮಾಡುವ ಭಗವಂತನಿರುವಾಗ ಈ ವಡ್ಡರಿಗೆ ನನ್ನಿಂದ ಉಪಜೀವನ ಜೀವನ ಆಯಿತು ಅಂತ ನಾನು ಭಾವಿಸಿದೆ, ನನ್ನದು ಅಪರಾಧ ಆಯಿತು. ಈ ಕಲ್ಲಿನ ಮಧ್ಯದಲ್ಲಿದ್ದ ಈ ಕಪ್ಪೆಗೆ ಈ ಕಲ್ಲಿನ ಮಧ್ಯದಲ್ಲಿ ನೀರಿನ ವ್ಯವಸ್ಥೆ ಮಾಡಿದವರು ಯಾರು? ಆಶ್ಚರ್ಯವೂ ಆಯಿತು, ಆನಂದವೂ ಆಯಿತು, ನಾಚಿಕೆಯೂ ಆಯಿತು. ಗುರುಗಳಿಗೆ ನಮಸ್ಕಾರ ಮಾಡಿದ, ನನ್ನ ವಿಚಾರದ ತಪ್ಪು, ಕ್ಷಮ ಮಾಡಿರಿ ಅಂತ ಇತಿಹಾಸದಲ್ಲಿ ಈ ಕಥೆಯನ್ನು ನಾವು ಕೇಳ್ತೇವೆ. ಇದರಿಂದ ತಿಳಿಯಬೇಕಾದಿಷ್ಟೇ. ಅದನ್ನೇ ಜಗನ್ನಾಥದಾಸರಂತಾರಿಲ್ಲಿ, ದೇಹಗಳ ಕೊಡುವವನು ಅವರವರ ಆಹಾರವನ್ನು ಕೊಡದಿಹನೇ.
ದೇಹ ಕೊಟ್ಟು ಸೃಷ್ಟಿ ಮಾಡಿದ ಭಗವಂತ ಎಲ್ಲಿಯೇ ಇರಲಿ, ಅವರವರ ಕರ್ಮಾನುಸಾರವಾಗಿ ಯಾವ ಯೋನಿಯಲ್ಲಿ ಯಾವ ದೇಶದಲ್ಲಿ ಎಲ್ಲಿ ಹುಟ್ಟಿದರೂ ಕೂಡ ಆ ಚೇತನನ ಕರ್ಮಾನುಸಾರವಾಗಿ ಆ ಚೇತನನಿಗೆ ಕೊಡಬೇಕಾಗಿರತಕ್ಕಂತಹ ಅನ್ನವನ್ನು ತಾನೇ ಕೊಟ್ಟು ರಕ್ಷಣೆ ಮಾಡ್ತಾನೆ ಅಂತ ಭಗವಂತನನ್ನು ನಾವು ತಿಳಿದು ಉಪಾಸನೆ ಮಾಡಬೇಕಂತೆ. ಬೃಹದಾರಣ್ಯಕದ ಉಪನಿಷತ್ತಿನ ಸಂದೇಶ ಇದು. ಆ ಸಂದೇಶವನ್ನು ಮನಸ್ಸಿನಲ್ಲಿಟ್ಟುಕೊಂಡು ದಾಸರಾಯರು ಅದನ್ನು ಇಲ್ಲಿ ದಾಖಲು ಮಾಡ್ತಾರೆ. ದೇಹಗಳ ಕೊಡುವವ ಅವರವರ ಆಹಾರವನ್ನು ಕೊಡದೈಹನೇ, ಕೊಡೋದಿಲ್ವಾ ಅಂದರೆ ಕೊಟ್ಟೇ ಕೊಡ್ತಾನೆ ಅಂತ. ಕೊಡದಿಹನೆ ಅಂತ ಪ್ರಶ್ನೆ ಮಾಡಿದರೆ ಕೊಡೋಲ್ಲ ಅಂತ ಅರ್ಥ ಅಲ್ಲ. ಕೊಡದಿಹನೆ ಅಂದರೆ ಕೊಡೋಲ್ವಾ, ಕೊಟ್ಟೇ ಕೊಡ್ತಾನೆ ಅನ್ನುವ ಉತ್ತರ ಅದಕ್ಕೆ. ಹಾಗೆ ಭಗವಂತ ಅನಂತ ಅನಂತ ಚೇತನರನ್ನು ಸೃಷ್ಟಿ ಮಾಡ್ತಾನೆ ಮಾತ್ರ ಅಲ್ಲ, ಅವರ ರಕ್ಷಣೆ ಯಾವ್ಯಾವ ಕಾಲಕ್ಕೆ ಯಾವ್ಯಾವ ಚೇತನರಿಗೆ ಏನೇನು ಅವರವರಿಗೆ ಯೋಗ್ಯವಾದ ಆಹಾರವನ್ನು ಕೊಟ್ಟು ರಕ್ಷಣೆ ಮಾಡಬೇಕು ಅದೆಲ್ಲ ಆಹಾರವನ್ನು ಕೊಟ್ಟು ಅವನೇ ರಕ್ಷಣೆ ಮಾಡ್ತಾ ಇದ್ದಾನೆ. ಮೇಧಯಾ ತಪಸಾ ಅಜನಯತ್ಪಿತ ಸಪ್ತಾನ್ನಾನಿ ಯತ್ ಮೇಧಯಾ ತಪಸಾ ಅಜನಯತ್ಪಿತ ಅಂತ ಅದೇ ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ಮುಂದುವರಿಸಿ ಹೇಳುವಾಗ ಅಂತಾರೆ, ಭಗವಂತ ಹೇಗೆ ಅನ್ನವನ್ನು ಕೊಡುತ್ತಾನೆ ಅಂದರೆ ಪಿತಾ ಅಂತಾರೆ. ಉಪನಿಷತ್ತಿನಲ್ಲಿ ಭಗವಂತನನ್ನು ಪಿತಾ ಅಂತ ಕರೀತಾರೆ. ಪಿತಾ ಅಂದರೆ ಪಾತಿ, ರಕ್ಷಣೆ ಮಾಡ್ತಾನೆ, ಅವರವರಿಗೆ ಯೋಗ್ಯವಾದ ಉಚಿತವಾದ ಆಹಾರವನ್ನು ಕೊಟ್ಟು ರಕ್ಷಣೆ ಮಾಡ್ತಾನೆ. ಆದ್ದರಿಂದಾಗಿ ಜಗತ್ತಿಗೆ ತಂದೆಯ ಸ್ಥಾನದಲ್ಲಿದ್ದಾನೆ ಭಗವಂತ ಅಂತದೆ ಉಪನಿಷತ್ತು. ಪಿತಾ. ಹೀಗೆ ಜಗತ್ತನ್ನು ರಕ್ಷಣೆ ಮಾಡುವ ಜಗತ್ತಿನ ತಂದೆಯಾದ ಭಗವಂತ ಮೇಧಯ ತಪಸ ಅನ್ನಾನಿ ಅಜನಯತ್. ಮೇಧಯ ತನ್ನ ಇಚ್ಛೆಯಿಂದ, ತನ್ನ ಜ್ಞಾನಪೂರ್ವಕವಾದ ಇಚ್ಛೆಯಿಂದ ಪಿತಾ ಅಜನಯತ್ ಚೇತನರನ್ನು ಸೃಷ್ಟಿ ಮಾಡಿದ ಮಾತ್ರ ಅಲ್ಲ, ಅನ್ನಾನಿ ಅಜನಯತ್ ಅವರವರಿಗೆ ಯೋಗ್ಯವಾದ ಅನ್ನವನ್ನು ಕೂಡ ಸೃಷ್ಟಿ ಮಾಡಿದ. ಹೇಗೆ ಅನ್ನವನ್ನು ಸೃಷ್ಟಿ ಮಾಡಿದ ಅಂದರೆ ತಪಸ ಅವರವರ ಕರ್ಮಾನುಸಾರವಾಗಿ, ಎಲ್ಲರಿಗೂ ಒಂದೇ ಥರದ ಅನ್ನ ಅಲ್ಲ, ಅವರವರ ಕರ್ಮಾನುಸಾರವಾಗಿ ವಿಭಿನ್ನವಾದ ಅನೇಕ ಥರದ ಆಹಾರಗಳನ್ನು ಸೃಷ್ಟಿ ಮಾಡಿದನಂತೆ ಭಗವಂತ. ಅವರವರ ಕರ್ಮಾನುಸಾರ. ಒಬ್ಬರಿಗೆ ಇದ್ದ ಆಹಾರ ಇನ್ನೊಬ್ಬರಿಗೆ ಇರಬೇಕಾಗಿಲ್ಲ, ಒಬ್ಬರಿಗೆ ರುಚಿಯಾದ ಆಹಾರ ಇನ್ನೊಬ್ಬರಿಗೆ ರುಚಿಯಾಗಬೇಕಾಗಿಲ್ಲ, ಒಬ್ಬನಿಗೆ ತಿಂದ ಆಹಾರವನ್ನು ಇನ್ನೊಬ್ಬರು ಅದನ್ನೇ ತಿನ್ನಬೇಕು ಅಂತಿಲ್ಲ. ಅವರವರಿಗೆ ಅವರವರ ಆಹಾರ ಅವರವರ ಕರ್ಮಾನುಸಾರವಾಗಿ. ದೃಷ್ಟಾಂತ ನೋಡುವುದಾದರೆ ನಮಗೆಲ್ಲ ಹಣ್ಣುಗಳು, ನಾನಾ ವಿಧವಾದ ಹಣ್ಣುಗಳು ಒಳ್ಳೆ ಸವಿ. ಮಾವಿನ ಹಣ್ಣು, ಬಾಳೆಹಣ್ಣು, ಇವೆಲ್ಲ ಹಣ್ಣುಗಳನ್ನು ನಮಗೆ ಕೊಟ್ಟರೆ ರುಚಿ ಮಾಡಿಕೊಂಡು ನಾವು ಹಣ್ಣುಗಳನ್ನು ಸವಿತೇವೆ. ಎಷ್ಟು ರುಚಿಯಾಗಿದೆ ಹಣ್ಣು ಅಂತ ಬಾಯಿ ಚಪ್ಪರಿಸಿ ನಾವು ತಿಂತೇವೆ. ಅದೇ ಒಂಟೆಗೆ ಬಾಳೆಹಣ್ಣು ಸುಲಿದು ಕೊಟ್ಟರೆ ಅದು ತಿನ್ನಲ್ಲ, ಮೂಸು ಕೂಡ ನೋಡಲ್ಲ ಅದು, ಅದಕ್ಕೆ ಹಣ್ಣು ರುಚಿನೇ ಆಗಲ್ಲ. ಮತ್ತು ಏನು ತಿಂತದೆ ಒಂಟೆ, ಅದಕ್ಕೇನು ಸವಿ, ಏನು ಅದಕ್ಕೆ ಒಳ್ಳೆಯ ಆಹಾರ, ಯಾವುದನ್ನು ಖುಷಿಯಿಂದ ತಿಂತದದು ಅಂದರೆ ಜಾಲಿ ಮುಳ್ಳು ಕೊಟ್ಬಿಟ್ರೆ ಸಾಕು, ಕಟ ಕಟ ಕಟ್ಕೊಂಡು ಸಂತೋಷದಿಂದ ನಾವು ಭಕ್ಷ್ಯಗಳನ್ನು ಹಾಕಿದಾಗ ಹಾಗೆ ಸಂತೋಷದಿಂದ ಖುಷಿಯಿಂದ ನಾವು ತಿಂತೇವೋ ಹಾಗೆ ಜಾಲಿ ಮುಳ್ಳು ಕೊಟ್ಟುಬಿಟ್ರೆ ಒಂಟೆ ಕಡಿದು ಚೆನ್ನಾಗಿ ತಿಂತದ್ದು, ಸಂತೋಷದಿಂದ ತಿಂತದ್ದು. ಅದರ ಕರ್ಮದ ಆಹಾರ ಅದು, ಏನು ಮಾಡೋದು? ಹೀಗೆ ಭಗವಂತ ಒಂಟೆಗೆ ಉಚಿತವಾದ ಮುಳ್ಳು ಸೃಷ್ಟಿ ಮಾಡಿದ, ನಮಗೆ ಉಚಿತವಾದ ಆಹಾರ ಹಣ್ಣು ಹಂಪಲುಗಳನ್ನು ಸೃಷ್ಟಿ ಮಾಡಿದ. ಹೀಗೆ ನಾನಾ ವಿಧವಾದ ಅವರವರಿಗೆ ಉಚಿತವಾಗಿರತಕ್ಕಂತಹ ಆಹಾರಗಳನ್ನು ಭಗವಂತ ತಾನೇ ಸೃಷ್ಟಿ ಮಾಡಿದ. ಅವರ ಕರ್ಮಕ್ಕೆ ಅವರು ಉಚಿತವಾದರು. ಇವನಿಗೆ ಹೇಸಿಗೆ ಆದದ್ದು ಇನ್ನೊಬ್ಬರಿಗೆ ಖುಷಿ ಆಗ್ಬೋದು, ಅದು ಅವನಿಗೆ ಅಭ್ಯಾಸ ಆಗಿರ್ತದೆ, ಅವನಿಗೆ ಅದೇ ಖುಷಿ ಆಗ್ತದೆ ಅವನ ಕರ್ಮಾನುಸಾರವಾಗಿ. ಹೀಗೆ ಒಟ್ಟು ಅವರವರಿಗೆ ಉಚಿತವಾಗಿರತಕ್ಕಂತಹ ಆಹಾರಗಳನ್ನು ಭಗವಂತ ತಾನೇ ಸೃಷ್ಟಿ ಮಾಡಿಕೊಟ್ಟ. ದೇಹಗಳ ಕೊಡುವವನು ಅವರವರ ಆಹಾರವನ್ನು ಕೊಡದಿಹನೇ, ಕೊಟ್ಟೇ ಕೊಡ್ತಾನೆ. ಹೀಗೆ ಜಗತ್ತಿನ ಯಾವುದೇ ಮೂಲೆಯಲ್ಲಿ ಒಂದು ಕ್ರಿಮಿಯಾಗಿರಬಹುದು, ಕೀಟವಾಗಿರಬಹುದು, ಪಕ್ಷಿಯಾಗಿ ಹುಟ್ಟಿರಬಹುದು, ಪಶುವಾಗಿ ಹುಟ್ಟಿರಬಹುದು, ಮನುಷ್ಯನಾಗಿ ಹುಟ್ಟಿರಬಹುದು, ಯಾವುದೋ ಮತ್ತೊಂದು ಲೋಕದಲ್ಲಿ ಪಿತೃಸ್ಥಾನದಲ್ಲಿರಬಹುದು, ದೇವತಾ ಸ್ಥಾನದಲ್ಲಿರಬಹುದು, ಅಥವಾ ನರಕದಲ್ಲಿ ಇರಬಹುದು. ಎಲ್ಲಿಯೇ ಇದ್ದರೂ ಕೂಡ ಆಯಾ ಚೇತನರಿಗೆ ಯೋಗ್ಯವಾಗಿರತಕ್ಕಂತಹ ಆಹಾರವನ್ನು ಅಲ್ಲಲ್ಲೇ ಸೃಷ್ಟಿ ಮಾಡಿ ಅವರಿಗೆ ಉಚಿತವಾಗಿರತಕ್ಕಂತಹ ಆಹಾರವನ್ನು ಕೊಟ್ಟು ಅವರನ್ನು ಸಂತೋಷಪಡಿಸ್ತಾನೆ ಭಗವಂತ. ಯಾವ ಚೇತನರೂ ಉಪವಾಸ ಇದ್ದರೆ ದಾಖಲೆ ಇಲ್ಲ, ಯಾವ ಚೇತನರೂ ಉಪವಾಸವಿಲ್ಲ. ಪ್ರತಿಯೊಬ್ಬ ಚೇತನರಿಗೆ ಅವರವರಿಗೆ ಯೋಗ್ಯವಾದ ಆಹಾರ ಸಿಕ್ಕೇ ಸಿಗ್ತದೆ, ಅವರು ಉಂಡೇ ಉಣುತ್ತಾರೆ, ಸುಖವಾಗಿರ್ತಾರೆ. ಹೀಗೆ ಭಗವಂತ ಜಗತ್ತನ್ನು ರಕ್ಷಣೆ ಮಾಡುವ ರೀತಿ ಇದು. ಹೀಗೆ ಜಗತ್ತಿಗೆ ಅವರವರ ಆಹಾರಗಳನ್ನು ಕೊಟ್ಟು ಜಗತ್ತು ರಕ್ಷಣೆ ಮಾಡುತ್ತಾ ಇದ್ದಾನೆ ಭಗವಂತ ಅನ್ನುವ ನಿಶ್ಚಿಂತತೆಯಲ್ಲಿ ನಾವಿರಬೇಕು ಮಾತ್ರ ಅಲ್ಲ, ಹೀಗೆ ಭಗವಂತನನ್ನು ತಿಳಿದಾಗ ಅವರಿಗೆ ಎಂದೂ ಅನ್ನದ ಕೊರತೆ ಬರಲ್ಲ. ಹಾಗೆ ಭಗವಂತ ಮತ್ತು ರಕ್ಷಣೆ ಮಾಡ್ತಾನೆ, ಕೊಟ್ಟೇ ಕೊಡ್ತಾನೆ. ನೀನು ಚಿಂತನೆ ಮಾಡಿದರೂ ನಿನಗೆ ಆಹಾರ ಕೊಡ್ತಾನೆ, ನೀನು ಚಿಂತನೆ ಮಾಡದೇ ಇದ್ದರೂ ಕೊಡ್ತಾನೆ. ಆದರೂ ಈ ಭಗವಂತನ ಈ ರೀತಿಯಾಗಿ ಕೊಟ್ಟು ರಕ್ಷಣೆ ಮಾಡುತ್ತಾ ಇದ್ದಾನೆ, ಅನಂತ ಅನಂತ ಚೇತನರನ್ನು ಭಗವಂತ ಈ ರೀತಿಯಾಗಿ ರಕ್ಷಣೆ ಮಾಡುತ್ತಾ ಇದ್ದಾನೆ ಅಂತ ನಾವು ಉಪಾಸನೆ ಮಾಡಿದರೆ, ನಿತ್ಯದಲ್ಲಿ ಇದನ್ನು ನಾವು ಯಾವಾಗಲೂ ಚಿಂತನೆ ಮಾಡದೇ ಇದ್ದರೂ ಕೂಡ ಕಡೆಗೆ ನಾವು ಊಟ ಮಾಡುವಾಗ ಭಗವಂತ ನಮಗೆ ಒಳ್ಳೆ ಊಟ ಕೊಟ್ಟಿದ್ದಾನೆ. ಭಗವಂತನ ಸ್ಮರಣೆ ಬರಬೇಕಲ್ವ ಊಟ ಮಾಡುವಾಗ? ನಾವು ಊಟ ಮಾಡುವಾಗ ನಾವು ದುಡಿದದ್ದು ಅಂತಿಲ್ಲ, ನಾವು ದುಡಿಲಿಕ್ಕೆ ಹೋಗಿದ್ದೇವೆ, ಅಲ್ಲಿ ಯಾವುದನ್ನು ಸೃಷ್ಟಿ ಮಾಡಿದ್ದೇವೆ, ಅವನು ಸೃಷ್ಟಿನೇ ಮಾಡಿದ್ದೇವೆ ಅಂದರೆ ಯಾವ ನಾವು ಸಂಪಾದನೆ ಮಾಡಲಿಕ್ಕೆ ಸಾಧ್ಯ? ಕಾರಣ, ಭಗವಂತ ನಮಗೆ ಉಚಿತವಾದ ಯಾವ ಜನ್ಮದಲ್ಲಿ ಏನು ಪುಣ್ಯವನ್ನು ಮಾಡಿಸಿ ಆ ಪುಣ್ಯ ಫಲವಾಗಿ ಇವತ್ತು ನಮಗೆ ಸುಗ್ರಾಸ ಭೋಜನ ಮಾಡಿಸ್ತಾ ಇದ್ದಾನೆ. ಇದು ಭಗವಂತನ ಕೊಡುಗೆ ಅಂತ ಭಗವಂತನ ಸ್ಮರಣೆ ನಾವು ಮಾಡಬೇಕಂತ. ಅಂದರೆ ಜನ್ಮಾಂತರದಲ್ಲಿಯೂ ಕೂಡ ಅಂತಹ ಸುಗ್ರಾಸ ಭೋಜನವನ್ನು ಪಡೆಯುತ್ತಾನೆ. ಭಗವಂತನ ಸ್ಮರಣೆ ಇಲ್ಲ ಅಂದರೆ ಅದೇ ಒಂದು ದುಷ್ಕರ್ಮವಾಗಿ ಜನ್ಮಾಂತರದಲ್ಲಿ ಅನ್ನವನ್ನು ಹೊಂದದೇ ಇರಬೇಕಾಗ್ತದೆ. ಅನೇಕ ಜನ ಅನ್ನ ಇಲ್ಲದವರನ್ನು ನೋಡ್ತೇವೆ. ಹೊಟ್ಟೆ ತುಂಬ ಅನ್ನ ಸಿಗದ ಜನರು ಇದ್ದಾರೆ, ಇಲ್ಲ ಅಂತಿಲ್ಲ. ಕಾರಣ ಅವರಿಗೆ ಸಿಕ್ಕಿಲ್ಲ ಯಾಕೆ, ನನಗೆ ಸುಗ್ರಾಸ ಭೋಜನ ಆಯಿತು ಯಾಕೆ ಅಂದರೆ ಇದೇ ಕಾರಣ ಅಂತದೆ ಉಪನಿಷತ್ತು. ಭಗವಂತ ಅವರವರ ಆಹಾರಗಳನ್ನು ಕೊಟ್ಟು ಅವರವರಿಗೆ ಭೋಜನ ಮಾಡಿಸಿ ಹೊಟ್ಟೆ ತುಂಬಿಸ್ತಾನೆ, ಹೀಗೆ ರಕ್ಷಣೆ ಮಾಡುತ್ತಾ ಇದ್ದಾನೆ ಅಂತ ತಿಳ್ಕೊಂಡವರಿಗೆ ಜನ್ಮಾಂತರದಲ್ಲಿಯೂ ಕೂಡ ಸುಗ್ರಾಸ ಭೋಜನ ಕೊಡ್ತಾನೆ. ಇಂದು ನಾವು ಊಟ ಮಾಡುವಾಗ ಅಂದು ಯಾವುದೋ ಕಾಲದಲ್ಲಿ ಅವನ ಸ್ಮರಣೆ ಮಾಡಿದ್ದೇವೆ, ಕಾರಣ ಆ ಪುಣ್ಯದಿಂದ ಸುಗ್ರಾಸ ಭೋಜನದ ಸಂಯೋಜನೆ ಭಗವಂತ ಮಾಡಿದ್ದಾನೆ ಅಂತ ಇಂದು ಉಪಾಸನೆ ಮಾಡಿದರೆ ಜನ್ಮ ಜನ್ಮಾಂತರದಲ್ಲಿಯೂ ಕೂಡ ನಮಗೆ ಅನ್ನಕ್ಕೆ ಕೊರತೆ ಇರದಂತೆ ಆಹಾರಗಳನ್ನು ಕೊಟ್ಟು ರಕ್ಷಣೆ ಮಾಡ್ತಾನೆ. ಈ ಸ್ಮರಣೆ ಇಲ್ಲ ಅಂದರೆ ಜನ್ಮಾಂತರದಲ್ಲಿ ಅನ್ನ ಇಲ್ಲ ಕೊಡಬೇಕಾಗ್ತದೆ. ಇದಕ್ಕಾಗಿ ಭಗವಂತನ ಈ ಸ್ಮರಣೆ ನಮಗೆ ಅನ್ನದ ಕೊರತೆ ಈ ಜನ್ಮದಲ್ಲಿಯೂ ಅನ್ನದ ಕೊರತೆ ಬರಲ್ಲ, ಜನ್ಮ ಜನ್ಮದಲ್ಲಿಯೂ ಕೂಡ ಅನ್ನದ ಕೊರತೆ ಇಲ್ಲದ ಹಾಗೆ ಸುಗ್ರಾಸ ಭೋಜನವನ್ನು ಮಾಡ್ತಾ ನಾವು ಸುಖವಾಗಿ ಇರಬಹುದು. ಭಗವಂತ ರಕ್ಷಣೆ ಮಾಡುವ ಒಂದು ವಿಚಿತ್ರವಾದ ಅವನ ರೀತಿ ಇದು ಅಂತ ಉಪನಿಷತ್ತು ಹೇಳಿದ ಈ ವಿಚಾರವನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ದಾಸರಾಯರಂತಾರೆ, ದೇಹಗಳ ಕೊಡುವವನು ಅವರವರ ಆಹಾರಗಳನ್ನು ಕೊಡದಿಹನೇ, ಎಲ್ಲರಿಗೂ ಆಹಾರ ಕೊಟ್ಟು ರಕ್ಷಣೆ ಮಾಡ್ತಾನೆ. ಧೈರ್ಯವಾಗಿದೆ. ಇಲ್ಲಿ ಎಲ್ಲೋ ಪಿಂಡದಾನ ಮಾಡಿದ್ದು ಯಾವುದೋ ಲೋಕದಲ್ಲಿರುವ ಪಿತೃಗಳಿಗೆ ಮುಟ್ಟುತ್ತದೆ ಹೇಗೆ ಅಂತ ಅನೇಕ ಜನ ಪ್ರಶ್ನೆ ಮಾಡೋದು. ಅದಕ್ಕೂ ಉತ್ತರ ಇದು. ಭಗವಂತ ಇದು ನಾವು ಅವರೇ ಕೊಟ್ಟದ್ದಲ್ಲ, ಇದು ಜನಾರ್ದನ ಸಮಾರಾಧನೆ. ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ, ನಾರಾಯಣನ ಆರಾಧನೆ. ಅವನನ್ನು ಇಲ್ಲಿ ಆರಾಧನೆ ಮಾಡಿ ಅವನಿಗೆ ಕೊಟ್ಟಿದ್ದೇವೆ. ಅವನು ಯಾವ ಚೇತನನಿಗೆ ಅದನ್ನು ಯಾವ ರೀತಿಯಾಗಿ ಮುಟ್ಟಿಸಬೇಕು ಆ ರೀತಿಯಾಗಿ ಆ ಚೇತನರಿಗೆ ಆಹಾರವನ್ನು ಕೊಟ್ಟು ಸಂರಕ್ಷಣೆ ಮಾಡುತ್ತಾನೆ ಅನ್ನೋ ಪಿತೃಗಣ ಸಂಧಿಗೆ ಅನುಗುಣವಾಗಿ ಕೂಡ ಇದನ್ನು ಹೀಗೆ ಅರ್ಥವನ್ನು ನಾವು ತಿಳಿಯಬೇಕಾಗ್ತದೆ. ದೇಹಗಳ ಕೊಡುವವನು ಅವರವರ ಆಹಾರಗಳನ್ನು ಕೊಡೆಯನೆ ಅಂತ ನಮಗೆ ಧೈರ್ಯದ ಮಾತು ಹೇಳ್ತಾರೆ. ಅವಶ್ಯವಾಗಿ ಕೊಟ್ಟು ರಕ್ಷಣೆ ಮಾಡ್ತಾನೆ, ಕೊಟ್ಟು ರಕ್ಷಣೆ ಮಾಡ್ತಾನೆ ಅನ್ನೋ ಎಚ್ಚರ ನಿನಗಿರಬೇಕು. ದೇವರ ಎಚ್ಚರ ತಪ್ಪಿ ಊಟ ಮಾಡಿದರೆ ಜನ್ಮಾಂತರದಲ್ಲಿ ಊಟ ಕಾಣದೆ ಹೋಗಬೇಕಾಗತ್ತೆ. ಕಾರಣ, ಊಟ ಮಾಡುವಾಗಲಾದರೂ ಕೂಡ ಭಗವಂತ ಅನುಗ್ರಹಿಸಿ ಕೊಟ್ಟದ್ದಿದು. ಜನ್ಮಾಂತರದಲ್ಲಿ ತನ್ನ ಸ್ಮರಣೆ ಕೊಟ್ಟು ಆ ಸ್ಮರಣೆಗೆ ಅನುಗುಣವಾಗಿ ಇಂದು ನನಗೆ ಅನ್ನ ಕೊಟ್ಟು ರಕ್ಷಣೆ ಮಾಡ್ತಾ ಇದ್ದಾನೆ. ಇದೇ ರೀತಿ ಅನಂತ ಅನಂತ ಚೇತನರಿಗೆ ಭಗವಂತ ಅನ್ನ ಕೊಟ್ಟು ರಕ್ಷಣೆ ಮಾಡ್ತಾ ಇದ್ದಾನೆ ಅನ್ನುವ ಚಿಂತನೆ ನಮಗೆ ಅವಶ್ಯವಾಗಿರಬೇಕು ಅನ್ನುವ ಚಿಂತನೆಯನ್ನು ಈ ಪದ್ಯದಲ್ಲಿ ದಾಸರಾಯರು ನಮಗೆ ಕೊಡ್ತಾ ಇದ್ದಾರೆ. ಇನ್ನೂ ಅಲ್ಲಿ ತಿಳಿಯಬೇಕಾದ ಅಂಶಗಳುಂಟು. ಮತ್ತೆ ನಾಳೆ ಆ ಚಿಂತನೆಯನ್ನು ಮುಂದುವರಿಸೋಣ.
ಮಧ್ವೇಶಾರ್ಪಣಮಸ್ತು.
ವಿಶ್ವ ಪ್ಲಸ್, ಜನಹಿತಕ್ಕಿದು ಜ್ಞಾನದ ಜಾಲ.